ಕೋಲಾರ ಜಿಲ್ಲೆಯಲ್ಲಿ ಮಾವು ಇಡೀ ರಾಜ್ಯದಲ್ಲಿ ಪ್ರಸಿದ್ಧವಾದಂಥ ಜಿಲ್ಲೆ ಎನಿಸ್ಕೊಂಡಿತ್ತು. ಇಡೀ ರಾಜ್ಯಕ್ಕೆ ಉತ್ತಮವಾದಂಥ ಮಾವು ಕೊಡುವಂಥ ಜಿಲ್ಲೆ ಇವತ್ತೇನಾಗಿದೆ ಅಂದರೆ ವ್ಯಾಪಾರಸ್ಥರು ಮತ್ತು ರೈತರಿಗೆ ತುಂಬ ಹೊಡೆತ ಬಿದ್ದಿದೆ. ಯಾಕೆಂದರೆ ಹೋದ ವರ್ಷ ಮಳೆ ಇಲ್ಲದಾಗ ಗಿಡಗಳು ಏನು ಫಸಲು ಬರೋದು ಬಿಟ್ಬಿಟ್ಟು ಎಲ್ಲ ಚಿಗುರು ಬಂದುಬಿಟ್ಟು ಇರೋ ಕಾಯಿ ಅಲ್ಪ ಸ್ವಲ್ಪ ಬಂದಿರೋದು ಲಕ್ಷಾಂತರ ಮಂದಿ ರೈತರು ಔಷಧಿ ಹೊಡ್ಕೊಂಡಿದ್ದಾರೆ. ಆದರೆ ಮಳೆ ಬರಬೇಕಾಯ್ತು. ಮಳೆ ಬರದಿಂದ ಎಲ್ಲ ಜೀನ್ ರೋಗ ಬಂದು ಉರಿ ಬಿಸಿಲಿಗೆ ಕಾಯಿ ಎಲ್ಲ ಸಿಮಿಡಿ ಏನು ಚಿಕ್ಕ ಚಿಕ್ಕ ಗೆಜ್ಜೆ ರೋಗ ಬಂದಿದೆ. ಒಂದು ಕಡೆ ರೈತರು ವ್ಯಾಪಾರಸ್ಥರು ಮಾರ್ಕೊಂಡಿರೋರಿಗೂ ಕಂಟಕ ಆಗಿದೆ, ಒಂದು ಕಡೆ ಮಾವನ್ನೇ ನಂಬಿಕೊಂಡಿರೋ ರೈತರಿಗೂ ದೊಡ್ಡ ಸಂಕಷ್ಟ ಆಗಿದೆ. ಆದ್ದರಿಂದ ಜಿಲ್ಲೆಯಲ್ಲಿ ಏನು ಮಳೆ ಇಲ್ಲದ್ರಿಂದ ಇವತ್ತು ಮಾವು ಬೆಳಿಬೇಕಾದ ಕನಿಷ್ಠ 25ರಿಂದ 28ರಷ್ಟು ವಾತಾವರಣ ಇರಬೇಕಾಯಿತು. ಇವತ್ತು ಏನಾಗಿದೆ ಅಂದರೆ 38ರಿಂದ 41, 42ವರೆಗೂ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಇರೋ ಫಸಲು ಮಾವಿನ ಮರಗಳ ಕೆಳಗಡೆ ಉದುರೋಗ್ತಾ ಇದೆ. ಒಂದು ಕಾಯಿ ಎಲ್ಲ ಸಿಮಿಡಿ ಏನು ಬೊಬ್ಬೆ ಥರ ಕೆಂಪುದಾಗಿದೆ. ಒಂದು ಕಡೆಗೆ ಇನ್ನೂ ಮೇ ಮತ್ತು ಜೂನಲ್ಲಿ ಕಟಾವು ಮಾಡಬೇಕಾಯಿತು. ಮಾರ್ಕೆಟ್ಗೆ ಏನು 10-15 ಟನ್ನು ಇಳುವರಿ ಬರಬೇಕಾದ ಹೆಕ್ಟೇರಿಗೆ ಕನಿಷ್ಠ 1 ಟನ್ ಕೂಡ ಸಿಗೋದಿಲ್ಲ. ಅಂಥ ಪರಿಸ್ಥಿತಿ ರೈತರು ಈಗಾಗಲೇ ಬಂಡವಾಳ ಹಾಕಿ ಉಳುಮೆ ಔಷಧಿ ಕೂಡ ಸಿಗ್ತಾ ಇಲ್ಲ. ವ್ಯಾಪಾರಸ್ಥರು ಕೈ ಮುಗಿದು ಹೋಗಿದ್ದಾರೆ. ಅವರು ಅರ್ಧಂಬರ್ಧ ದುಡ್ಡು ಕೊಟ್ಟು ರೈತರಿಗೆ ಹೊಡೆತ ಆಗಿದೆ. ಜಿಲ್ಲೆಯಲ್ಲಿ ಈ ಬಾರಿ ಮಾವಿಗೆ ದೊಡ್ಡ ಕಂಟಕವಾಗಿದೆ. ಜಿಲ್ಲೆಯಲ್ಲಿ ಮಾವು ಬೆಳೆಗಾರರು ಒಂದು ಕಡೆ ವ್ಯಾಪಾರಸ್ಥರ ಮಧ್ಯೆ ತಿಕ್ಕಾಟಗಳು ನಡೀತಾ ಇರೋದ್ರಿಂದ ಜಿಲ್ಲೆಯಲ್ಲಿ ಬರಗಾಲ ಆಗಿ ಘೋಷಣೆ ಆಗಿದೆ. ಒಂದು ಕಡೆ ಬರ ಪರಿಹಾರ ದುಡ್ಡು ರೈತರಿಗೆ ಕೊಟ್ಟಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಹೀನಾಯ ಸ್ಥಿತಿಯಲ್ಲಿ ರೈತರು ಬಂದಿದೆ. ಇವರು ಚುನಾವಣಾ ಸಮಯದಲ್ಲಿ ಏನು ರೈತರ ಕಡೆ ಮಾವು ಬೆಳೆಗಾರ ಸಂಕಷ್ಟ ಒಬ್ಬರು ನೋಡ್ತಾ ಇಲ್ಲ. ಇಂಥ ಪರಿಸ್ಥಿತಿ ರೈತರು ಪಾತಾಳಕ್ಕೆ ಹೋಗುವಂಥ ನಿಜ ಆಗಿದೆ ಸರ್. ಸರ್, ನನ್ನ ಇವಾಗ ಇದುವರೆಗೂ ನನಗೆ 52 ವರ್ಷದಲ್ಲಿ ಇಂಥ ತಾಪಮಾನ ಮಾವಿಗೆ ಬಂದಿಲ್ಲ. ಏನು 38ರಿಂದ 42 ಅಷ್ಟು ಉಷ್ಣಾಂಶ. ಕಾರಣ ಏನಪ್ಪ ಅಂದರೆ ಹೋದ ವರ್ಷ ಮಳೆ ಇಲ್ಲ. ಈ ಮಾವಿಗೆ ಬೇಕಾಗಿರೋದು 25ರಿಂದ 28ರಷ್ಟು ವಾತಾವರಣ ಇರಬೇಕು, ಕ್ಲೈಮೇಟು ಇಳುವರಿ ಬರೋದಾಯಿತು. ಇವಾಗ ಏನಾಗಿದೆ, ವಾತಾವರಣ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಇರೋ ಫಸಲು ಬೆಂದೋಗಿದೆ, ಹೂವು ಬೆಂದೋಗಿದೆ. ಇನ್ನು ಮಾರ್ಕೆಟ್ಗೆ ಹೋಗಬೇಕಾದ್ರೆ ಇದಕ್ಕೆಲ್ಲ ಇದು ಜಿಗಣಿ ನೊಣೆ ಅಂಟು ರೋಗ ಬರ್ತಾಯಿದೆ. ಇರೋ ಕಾಯಿ ಉಳಿಸ್ಕೊಳಕ್ಕಾಗಲ್ಲ. ರೈತರು ಕೈ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ವ್ಯಾಪಾರಸ್ಥರು ಕೆಲವರು ಮುಂಗಡವಾಗಿ ಹಣ ಕೊಟ್ಟಿರೋರು ತಲೆ ಮೇಲೆ ಕೈ ಕುಟ್ಕೊಂಡಿದ್ದಾರೆ. ಮಾರ್ಕೆಟ್ಗೆ ಈ ಬಾರಿ ಜಿಲ್ಲೆಯಲ್ಲಿ ಮಾವು ರಫ್ತಾಗೋದು ತೀರಾ ಕಡಿಮೆ ಆಗಿದೆ ಸರ್. ಸರ್, ಸರ್ಕಾರ ಔಷಧಿ ಇವಾಗ ರೈತರು ಮಾವು ಫಸಲು ಹೂವು ಏನು ನವಂಬರಲ್ಲಿ ಡಿಸೆಂಬರಲ್ಲಿ ಹೂ ಬರಬೇಕಾಯ್ತು, ಬಂದಿರೋದೇ ತಡ. ಜನವರಿ ಫೆಬ್ರವರಿ ಬಂದಿದೆ. ಜನವರಿ ಫೆಬ್ರವರಿ ಬಂದಾಗ ಬೇಸಿಗೆಯಲ್ಲಿ ರೈತರು ಒಂದು ಹೆಕ್ಟೇರಿಗೆ 10ರಿಂದ 12 ಸಾವಿರ ರೂಪಾಯಿ ಔಷಧಿ ಹೊಡಿತಾರೆ. ಉಳುಮೆ ಮಾಡೋ 2 ಬಾರಿ ಔಷಧಿ ಹೊಡಿಬೇಕಾದ್ರೆ 24, ಈ ಕಡೆ ಔಷಧಿ ದುಡ್ಡು ಇಲ್ಲ, ಈ ಕಡೆ ಯಾವುದೂ ಇಲ್ಲ. ರೈತರು ಭಾರಿ ನಷ್ಟಕ್ಕೊಳಗಾಗಿದ್ದಾರೆ. ಏನು ಬರ ಪರಿಹಾರ ದುಡ್ಡು ಇಲ್ಲ. ಫಸಲು ಬಿಮಾ ಯೋಜನೆ ಕಟ್ಟಿರೋರಿಗೆ ಹಣ ಬರ್ತದೋ ಹೋಗ್ತದೋ ಅನ್ನೋದು ಇನ್ನೂ ಗ್ಯಾರಂಟಿ ಇಲ್ಲ. ಆದ್ದರಿಂದ ಜಿಲ್ಲೆಯಲ್ಲಿ ಏನು ಜನಪ್ರತಿನಿಧಿ ಚುನಾವಣೆ ಬ್ಯುಸಿಯಲ್ಲಿದ್ದಾರೆ. ಜಿಲ್ಲಾಧಿಕಾರಿಗಳು ಯಾರು ರೈತರ ಕಡೆ ಮುಖ ಮಾಡಿಲ್ಲ. ಈ ಬಾರಿ ತೀವ್ರ ಸಂಕಷ್ಟ, ಇಳುವರಿ 100ಕ್ಕೆ 10-15% ಕೂಡ ರೈತರಿಗೆ ಸಿಗೋದಿಲ್ಲ ಸರ್. ರೈತರು ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 1 ಎಕರೆಯಿಂದ ಹಿಡಿದು 10-30 ಎಕರೆವರೆಗೂ ರೈತರಿದ್ದಾರೆ. ಸಣ್ಣ ಪ್ರಮಾಣ ದೊಡ್ಡ ಪ್ರಮಾಣ ರೈತರು ಇದನ್ನೇ ನಂಬಿಕೊಂಡು ಸಾವಿರಾರು ರೈತರು ಏನು ಮದುವೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಾಲ ಮಾಡಿದ್ದಾರೆ. ಕೆಲವು ರೈತರು 2 ವರ್ಷಕ್ಕೆ ಭೋಗ್ಯಕ್ಕೆ ಹಾಕಿದ್ದಾರೆ ವ್ಯಾಪಾರಸ್ಥರು. ಆ ಕಡೆ ವ್ಯಾಪಾರಸ್ಥರು ಅರ್ಧಂಬರ್ಧ ದುಡ್ಡು ಕೊಟ್ಟು ಹೋಗಿದ್ದಾರೆ, ಅವರು ಈ ಕಡೆ ಮುಖ ಮಾಡ್ತಾ ಇಲ್ಲ. ಒಂದು ಕಡೆ ಇರೋ ಫಸಲು ಉದಿಸ್ಕೊಳ್ಳೋಣ ರೈತನು ಶತಪ್ರಯತ್ನ ಮಾಡಿದ್ರೆ ಬಿಸಿಲು ಹೆಚ್ಚಾಗ್ತಾರಿಂದ ಕಾಯಿ ಕೆಳಗಡೆ ಉದುರ್ತಾ ಇದೆ. ರೈತರಿಗೆ ಏನು ದಿಕ್ಕು ತೋಚದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.